ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯ ಚಂದ್ರ ಮಂಗಳ ಬುಧ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮಸ್ತೆ Astro Acharya Guruji ವಾಹಿನಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ವಾಹಿನಿಯನ್ನು ನಿರಂತರ ವೀಕ್ಷಿಸಿ, ಪ್ರೋತ್ಸಾಹಿಸಿ, ಸಬ್ಸ್ಕ್ರೈಬ್ ಮಾಡುವಂಥ ತಮಗೆಲ್ಲರಿಗೂ ಅನಂತನಂತ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಎರಡು ಸಾವಿರದ ಇಪ್ಪತ್ತಾರರ ವರ್ಷವು ತಮಗೆಲ್ಲರಿಗೂ ಆಯುರಾರೋಗ್ಯ, ಶಕ್ತಿ, ಜಯ, ಲಾಭ, ಸುಖ, ಶಾಂತಿಗಳನ್ನು, ಸಮೃದ್ಧಿಗಳನ್ನು ತಂದುಕೊಡಲೆಂದು ಪ್ರಾರ್ಥನೆ ಮಾಡುತ್ತಾ ಸಿಂಹರಾಶಿಯ ಎರಡು ಸಾವಿರದ ಇಪ್ಪತ್ತಾರು ಟ್ವೆಂಟಿ ಟ್ವೆಂಟಿ ಸಿಕ್ಸ್ ವರ್ಷದ ಒಂದು ಸಂಕ್ಷಿಪ್ತವಾದ ಮುನ್ನೋಟವನ್ನು ಈಗ ವಿಶ್ಲೇಷಣೆ ಮಾಡೋಣ. ಈ ವರ್ಷದ ಸಿಂಹರಾಶಿಯ ಒಂದು ಟ್ಯಾಗ್ಲೈನ್ ಅಥವಾ ವಾಕ್ಯದಂತೆ ಗುರುಬಲದ ರಕ್ಷೆ ಇದೆ, ಆರೋಗ್ಯ ಅಹಂಗೆ ಶಿಕ್ಷೆ ಇದೆ ಎಂಬಂತಹ ಒಂದು ವಾಕ್ಯ ಬರ್ತಾ ಇದೆ. ಅಂದರೆ ಅಲ್ಲಿ ಗುರುಬಲದ ಒಂದು ರಕ್ಷಣೆ ನಿಮಗೆ ವರ್ಷದ ಒಂದು ಮಧ್ಯ ಭಾಗದವರೆಗೂ, ಅಂದರೆ ಸುಮಾರು ಮೇ ತಿಂಗಳವರೆಗೂ ಇರುತ್ತೆ. ವರ್ಷಾರಂಭದಿಂದ ಮೇ ತಿಂಗಳವರೆಗೂ ಗುರುಬಲದ ರಕ್ಷಣೆ ಇರುತ್ತೆ. ಅಂದರೆ ಯಾವಾಗ ಜೂನ್ನಿಂದ ಗುರುವಿನ ರಾಶಿ ಪರಿವರ್ತನೆ ಆಗುತ್ತಿದೆ, ಇದ್ದಂಥ ಗುರುಬಲದ ನಿವಾರಣೆ ಆಗುತ್ತೆ. ಜೊತೆಗೆ ಇತರ ಗ್ರಹಗಳ ವೈರುಧ್ಯವನ್ನು ಸಹ ನೀವು ಎದುರಿಸುವಂತಹ ಪರಿಸ್ಥಿತಿ ಈ ವರ್ಷದಲ್ಲಿ ಕಂಡುಬರುತ್ತೆ. ನಿಮಗೆ ಗುರುವಿನ ರಕ್ಷಣೆ ಹೊರತು ಇತರ ಒಂದು ಗ್ರಹಗಳಾದ ದೀರ್ಘಚಾರಿ ಗ್ರಹಗಳಾದ ಶನಿ, ರಾಹು, ಕೇತುಗಳು ಸಹ ವಿರುದ್ಧವಾಗಿ ಇರ್ತಾರೆ ವರ್ಷ ಪೂರ್ತಿ. ವರ್ಷ ಪೂರ್ತಿ ಶನಿಯ ವೈರುಧ್ಯ, ರಾಹುವಿನ ವೈರುಧ್ಯ, ಕೇತುವಿನ ವೈರುಧ್ಯವನ್ನು ನೀವು ಎದುರಿಸಬೇಕಾಗತ್ತೆ. ಆದರೆ ಯಾವಾಗ ನಿಮಗೆ ವರ್ಷದ ಮಧ್ಯಭಾಗದ ಬಳಿಕ ಈ ಗುರುಬಲದ ನಿವಾರಣೆ ಆಗುತ್ತೆ, ಆವಾಗ ಅನೇಕ ರೀತಿಯ ಸಮಸ್ಯೆಗಳು ಸಹ ಈ ವರ್ಷದಲ್ಲಿ ಬರುವಂಥ ಸಾಧ್ಯತೆ. ಹಾಗೆ ಆರೋಗ್ಯದ ಮೇಲೆ ಬರ್ಬೋದು, ಹಣಕಾಸಿನ ಮೇಲೆ ಬರ್ಬೋದು, ನಿಮ್ಮ ವೈಯಕ್ತಿಕ ಜೀವನದ ಮೇಲೆ ಸಹ ಬರ್ಬೋದಾಗಿದೆ. ಈ ಗುರುಬಲದ ರಕ್ಷಣೆ ನಿಮಗೆ ಆರಂಭದಲ್ಲಿ ಯಾವ ರೀತಿ ಸಹಾಯ ಮಾಡುತ್ತಂದರೆ, ಈ ವಿಶೇಷವಾಗಿ ವಿದ್ಯಾರ್ಥಿಗಳು, ಯುವಕರು, ಸಾಧಕರು ಯಾರು ಇರ್ತಾರೆ ಸಿಂಹರಾಶಿಯವರು, ಅಂಥವರಿಗೆ <clears throat> ವಿಶೇಷವಾದ ಗುರು ಕೃಪೆಯಿಂದ ಅವರ ವಿದ್ಯೆಯಲ್ಲಿ, ಸಾಧನೆಯಲ್ಲಿ ತುಂಬ ಒಂದು ಹೆಚ್ಚು ಹೆಚ್ಚಿನ ಸಾಧನೆ ಮಾಡಲಿಕ್ಕೆ ಅವಕಾಶ, ಯಶಸ್ಸು ಬರುವಂಥದ್ದು. ಅಥವಾ ಯಾವುದೇ ರೀತಿಯ ಕಾಂಪಿಟೇಟಿವ್ ಎಕ್ಸಾಮ್ಗಳನ್ನು ಬರೆದ್ರೆ ಅದರಲ್ಲಿ ನಿಮಗೆ ಸಕ್ಸಸ್ ರೇಟ್ ಬಹಳ ಉತ್ತಮವಾಗಿ ಇರುತ್ತೆ. ಅದರಲ್ಲೂ ಮೇ ಒಳಗೆ ಬರುವಂತಹ ಫಲಿತಾಂಶಗಳಿದ್ರೆ ವಿಶೇಷವಾದ ನಿಮಗೆ ಅದರಲ್ಲಿ ಉನ್ನತಿ, ಪ್ರಶಸ್ತಿ, ಕೀರ್ತಿಗಳು ಬರ್ಬೋದು. ಹಾಗೆಯೇ ಉದ್ಯೋಗದ ವಿಚಾರವಾಗಿ ಪ್ರಯತ್ನ ಪಟ್ಟಂತಹ ಸಿಂಹರಾಶಿಯವರಿಗೆ ಉದ್ಯೋಗ ಸಹ ಬೇಗನೆ ಸಿಗುವಂಥದ್ದು. ವರ್ಷ ಆದಿಯಿಂದ ಮೇ ತಿಂಗಳವರೆಗೂ ನಿಮಗೆ ವಿಶೇಷವಾಗಿ ಉದ್ಯೋಗದಲ್ಲಿ ಬಡ್ತಿ, ಪ್ರಮೋಷನ್ ಸಿಗುವಂಥದ್ದು. ಉದ್ಯೋಗಕ್ಕೆ ಪ್ರಯತ್ನ ಪಡೋರಿಗೆ ಅರ್ಜಿ ಹಾಕಿದರೆ ವಿಶೇಷವಾದ ಉದ್ಯೋಗದ ಅವಕಾಶ ಒದಗಿ ಬರ್ಬೋದು. ವ್ಯಾಪಾರ, ಉದ್ಯಮ ಅಥವಾ ಕೈಗಾರಿಕೆ ಚಟುವಟಿಕೆಯಲ್ಲಿ ಸಹ ಹಾಗೆ ವರ್ಷದ ಮಧ್ಯಭಾಗ ಅಂದರೆ ಮೇ ತಿಂಗಳವರೆಗೂ ಅನೇಕ ರೀತಿಯ ನಿಮಗೆ ಪ್ರಯೋಜನಗಳು ಸಹ ಆಗುವಂಥದ್ದು. ಹಣಕಾಸಿನ ಹರಿವು ಚೆನ್ನಾಗಾಗುವಂಥದ್ದು. ಅಂದುಕೊಂಡ ಕೆಲಸ ಕಾರ್ಯಗಳು ಬೇಗನೆ ಗುರು ರಕ್ಷಣೆಯಿಂದ ಆಗ್ಬೋದು. ಅನ್ನೋ ಯಾವುದಾದ್ರೂ ಸರ್ಕಾರದ ಕೆಲಸ, ಕೋರ್ಟ್ ಕಚೇರಿ ಸಂಬಂಧಿತವಾದ ಕೆಲಸ, ಯಾವುದೇ ವಿವಾದ, ಕೇಸು ಇತ್ಯಾದಿಗಳಿದ್ದರೆ ಅದನ್ನು ನೀವು ವರ್ಷದ ಮಧ್ಯಭಾಗದ ಒಳಗೆ ಅಂದರೆ ಮೇ ತಿಂಗಳ ಒಳಗೆ ಅದನ್ನು ಆಗುವಂತೆ ಪ್ರಯತ್ನ ಪಟ್ಟರೆ ಅದು ಕ್ಷಿಪ್ರವಾಗಿ ಆಗುತ್ತೆ. ಯಾವಾಗ ನಿಮಗೆ ಆ ಮೇ ತಿಂಗಳ ಬಳಿಕ ಗುರುವಿನ ಬಲ ನಿವಾರಣೆ ಆಗುತ್ತೋ ಅಂದರಿಂದ ನಿಮ್ಮ ಎಲ್ಲ ಕೆಲಸ ಕಾರ್ಯಗಳು ನಿಧಾನಗತಿ ಆಗ್ಬೋದು, ಅಡೆತಡೆ ಬರ್ಬೋದು, ಅಥವಾ ಅದರಲ್ಲಿ ಯಶಸ್ಸಿನ ಬದಲು ಸೋಲು ಉಂಟಾಗ್ಬೋದು, ಸಕ್ಸಸ್ ಬದಲು ಫೇಲ್ ಆಗುವಂಥ ಸಾಧ್ಯತೆಗಳು ಜಾಸ್ತಿ ಇರ್ತವೆ.
ಇನ್ನು ಸಾಂಸಾರಿಕ ಜೀವನ ನಿಮಗೆ ವರ್ಷದ ಆದಿಭಾಗದಲ್ಲಿ ಚೆನ್ನಾಗಿ ನಡೀತಾ ಹೋಗುತ್ತೆ. ಆದರೆ ಮಧ್ಯಭಾಗದ ಬಳಿಕ ಅಲ್ಲಿ ಸಾಂಸಾರಿಕ ಜೀವನದಲ್ಲಿ ಅಪಸ್ವರ ಬರುವಂಥದ್ದು, ಪತಿ ಪತ್ನಿಯರ ಮಧ್ಯೆ ಭಿನ್ನಾಭಿಪ್ರಾಯ, ಜೊತೆಗೆ ಸೋದರರ ಮಧ್ಯೆ ಭಿನ್ನಾಭಿಪ್ರಾಯ, ಆಸ್ತಿ ವಿವಾದ, ಹಣದ ವಿವಾದಗಳೆಲ್ಲ ತಲೆದೋರುವಂಥದ್ದು, ಕೌಟುಂಬಿಕ ವಿವಾದಗಳಿದ್ದರೆ ಅದು ಜೂನ್ ತಿಂಗಳ ಬಳಿಕ ಹೆಚ್ಚು ಅದಕ್ಕೆ ಒಂದು ಮಹತ್ವ ದೊರೆತು ಅವೆಲ್ಲವೂ ಹೆಚ್ಚು ನಿಮಗೆ ತೊಂದರೆಯನ್ನು ಕೊಡುವಂಥದ್ದು, ಒತ್ತಡವನ್ನು ತಂದು ಕೊಡುವಂಥದ್ದಿರುತ್ತೆ. ಹಾಗೆಯೇ ಆರೋಗ್ಯದ ವಿಚಾರವನ್ನು ಹಾಗೆ ಆರೋಗ್ಯ ಮತ್ತು ಅಹಂಗೆ ಶಿಕ್ಷೆ ಇದೆ ಅಂತ ಬರೆದಿದ್ದೀನಿ. ಈಗಾಗಲೇ ನಿಮಗೆ ವರ್ಷಾರಂಭದಲ್ಲಿ ಆರೋಗ್ಯದ ಸಣ್ಣ ಪುಟ್ಟ ಸಮಸ್ಯೆಗಳು ಎದುರಾಗ್ಬೋದು. ಆದರೆ ವರ್ಷದ ಮಧ್ಯಭಾಗದಲ್ಲಿ ಗುರುಬಲ ನಿವಾರಣೆಯಾದಾಗ ಒಂದೇ ಕಾಲಕ್ಕೆ ನಿಮಗೆ ಎರಡು ಮೂರು ಅನಾರೋಗ್ಯ ಸಮಸ್ಯೆಗಳು, ಕಾಂಪ್ಲಿಕೇಶನ್ ಅಂತ ಹೇಳ್ತೀವಿ, ಅಂಥ ಕಾಂಪ್ಲಿಕೇಶನ್ಗಳು ಬರ್ಬೋದಾಗಿದೆ ನಿಮ್ಮದೇ ಅಜಾಗರೂಕತೆಯಿಂದ. ಅಂದರೆ ಉದಾಹರಣೆಗೆ ಈಗ ಶುಗರ್ ಇದ್ದವರು ಅವ್ರನ್ನ ಕಂಟ್ರೋಲ್ ಇಟ್ಕೊಳ್ಬೇಕು, ಬಿ ಪಿ ಇದ್ದವರು ಅದಕ್ಕೆ ವಿರುದ್ಧವಾದ ಆಹಾರವನ್ನು ಸೇವನೆ ಕಡಿಮೆ ಮಾಡಬೇಕು, ಅಥವಾ ಆರ್ಥರೈಟಿಸ್ ವಾತದ ಸಮಸ್ಯೆ ಇದ್ದವರು ಅದಕ್ಕೆ ಸರಿಯಾದ ಪಥ್ಯ, ಉಪಶಮನ, ಔಷಧೋಪಚಾರ ಮಾಡಲೇಬೇಕು. ಹಾಗಾಗಿ ನಿಮ್ಮ ನಿಮ್ಮ ದೇಹ ಪ್ರಕೃತಿಗೆ ಅನುಗುಣವಾದ ಯಾವುದೇ ರೀತಿಯ ನಿಮ್ಮ ನೆಗ್ಲಿಜೆನ್ಸ್ ಅಥವಾ ನೀವು ಯಾವುದಾದ್ರ ಬಗ್ಗೆ ಕಾಳಜಿಯನ್ನು ವಹಿಸದೆ ಇದ್ದಂತಹ ಸಮಯದಲ್ಲಿ ಅದು ಜೂನ್ ತಿಂಗಳಲ್ಲಿ ಹೆಚ್ಚು ನಿಮಗೆ ಆ ಕಾಯಿಲೆ ತೊಂದರೆ ಕೊಡ್ಬೋದು. ಅದು ಇದ್ದಕ್ಕಿದ್ದಂತೆ ಎರಡು ಅಥವಾ ಹೆಚ್ಚು ಕಾಯಿಲೆಗಳು ಒಂದೇ ಕಾಲದಲ್ಲಿ ನಿಮಗೆ ಕಾಣಿಸಿಕೊಂಡು ಬಹಳಷ್ಟು ಹಣಕಾಸಿನ ಒಂದು ಖರ್ಚು, ಆಸ್ಪತ್ರೆಗಳ ವೆಚ್ಚ, ಅನಾರೋಗ್ಯದ ಸಮಸ್ಯೆಗಳನ್ನು ಎದುರಿಸಬೇಕಾಗತ್ತೆ. ಹಾಗಾಗಿ ನಿಮಗೆ ಗುರುಬಲ ಇದೆ ಎಂದ ಮಾತ್ರಕ್ಕೆ ನೀವು ನಿಮ್ಮ ಸ್ವಯಂಕೃತ ಅಪರಾಧದ ಮನೋಭಾವ, ನಿಮ್ಮಲ್ಲಿರುವಂಥ ಅಹಂಕಾರದ ಮನೋಭಾವ, ನಿಮ್ಮಲ್ಲಿರುವಂಥ ಸೋಮಾರಿತನ, ಅಸಡ್ಡೆಯ ಮನೋಭಾವ ಇದನ್ನು ಸ್ವಲ್ಪ ನೀವು ಬದಿಗೆ ಇಡಬೇಕಾಗತ್ತೆ. ಯಾಕಂದರೆ ಇವೆಲ್ಲಕ್ಕೆ ನೀವು ಆದಿಭಾಗದಲ್ಲಿ ಏನನ್ನು ಮಾಡ್ತೀರೋ ಅದಕ್ಕೆ ಮಧ್ಯಭಾಗದಲ್ಲಿ ಬೆಲೆ ತೆರಬೇಕಾದಂಥ ಒಂದು ಗ್ರಹಸ್ಥಿತಿ ನಿಮಗೆ ನಿರ್ಮಾಣ ಆಗಲಿದೆ. ಹಾಗಾಗಿ ಆರೋಗ್ಯ ಮತ್ತು ಅಹಂಗೆ ಶಿಕ್ಷೆ ಇದೆ ಅಂತ ಬರ್ತೀನಿ. ಯಾರು ಇದನ್ನು ಯಾರು ಗಂಭೀರವಾಗಿ ಪರಿಗಣಿಸಲು ಅಂಥವರಿಗೆ ನಾವು ಶಿಕ್ಷೆ ಸಹ ನೀವು ನಿಮಗಾಗಿ ನೀವೇ ಶಿಕ್ಷೆ ಪ ತಂದುಕೊಂಡಂತೆ, ಅಂದರೆ ನಿಮ್ಮ ನೆಗ್ಲಿಜೆನ್ಸಿಂದ ನೀವು ಶಿಕ್ಷೆಯನ್ನು ತಂದುಕೊಳ್ಳುವಂತಹ ಸಾಧ್ಯತೆ ಸ್ವಯಂಕೃತ ಅಪರಾಧದ ಘಟನೆಗಳು ಈ ವರ್ಷದಲ್ಲಿ ಜರಗಬಹುದಾಗಿದೆ. ಹಾಗಾಗಿ ಸಿಂಹರಾಶಿಯವರು ಇಂತಹದರ ಬಗ್ಗೆ ಸ್ವಲ್ಪ ಮುನ್ನೆಚ್ಚರಿಕೆ ಇರಲೇಬೇಕು. ಇನ್ನು ಯಾವುದೇ ರೀತಿಯ ಅಪರಿಚಿತರೊಂದಿಗೆ ಅದು ಸಂಶಯಾಸ್ಪದ ವ್ಯಕ್ತಿಗಳಿಗೊಂದಿಗೆ ಯಾವುದೇ ರೀತಿಯ ಲಿಂಕನ್ನು ಇಟ್ಟುಕೊಳ್ಳೋದಾಗಲಿ, ಪಾರ್ಟ್ನರ್ಶಿಪ್ ಮಾಡೋದಾಗಲಿ, ಅಥವಾ ಅವರ ಮಾತು ನಂಬಿ ಹಣ ಹೂಡಿಕೆ ಮಾಡೋದಾಗಲಿ, ಇವೆಲ್ಲ ಈ ವರ್ಷಕ್ಕೆ ನಿಮಗೆ ಅಷ್ಟೊಂದು ಹೇಳಿದ ಒಂದು ವಿಚಾರ ಅಲ್ಲ. ಯಾಕಂದರೆ ಆರಂಭದಲ್ಲಿ ನಿಮಗೆ ಬಲ ಇದ್ದಾಗ ನಿಮ್ಮದೇ ಒಂದು ನಿರ್ಧಾರವನ್ನು ತೆಗೆದುಕೊಳ್ತೀರ, ಯಾರದೇ ಮಾತು ಕೇಳದೆ ನಿಮ್ಮದೇ ಮೂಗಿನ ನೇರಕ್ಕೆ ನಿರ್ಧಾರ ತೆಗೆದುಕೊಂಡಿರ್ತೀರ. ಆದರೆ ಆ ನಿರ್ಧಾರಗಳು ನಿಮಗೆ ಯಾವಾಗ ಗುರುಬಲ ಅಲ್ಲಿ ಇಲ್ಲದಾಗತ್ತೋ ಆವಾಗ ಅದಕ್ಕೆ ನೀವು ಪಶ್ಚಾತ್ತಾಪ ಪಡುವಂಥದ್ದು ಅಥವಾ ಅದಕ್ಕೆ ನೀವು ಬೆಲೆ ತೆರುವಂತಹ ಘಟನೆಗಳು ಆಗ್ಬೋದು. ಹಾಗಾಗಿ ಅದರ ಬಗ್ಗೆ ಖಂಡಿತ ಎಚ್ಚರಿಕೆ ಹೆಜ್ಜೆ. ಏನಾದರೂ ಪ್ರಮುಖವಾದ ಕೆಲಸ ಕಾರ್ಯಗಳಿದೆ ವರ್ಷಾರಂಭದಿಂದ ಮೇ ತಿಂಗಳವರೆಗೆ ನೀವು ಮಾಡಿ ಮುಗಿಸುವಂಥದ್ದು ಜಾಣತನದ ಕೆಲಸ. ಅದನ್ನು ಗಂಭೀರವಾದ ಕೆಲಸ ಕಾರ್ಯಗಳಿದ್ದರೆ ಅದನ್ನು ನೀವು ಮೇ ಜೂನ್ ತಿಂಗಳ ಬಳಿಕ ನೀವು ಅದನ್ನು ಕೈಗೊಳ್ಳುವಂಥದ್ದು ಅಷ್ಟು ಉತ್ತಮ ಅಲ್ಲ. ಯಾಕಂದರೆ ಅಲ್ಲಿ ನಾಲ್ಕು ದೀರ್ಘಚಾರಿ ಗ್ರಹಗಳು ಏಕಕಾಲದಲ್ಲಿ ನಿಮಗೆ ವಿರುದ್ಧವಾಗಿರ್ತವೆ. ಮತ್ತು ವರ್ಷದ ಕೊನೆಗೆ ಕೆಲವೊಂದು ಈ ಗುರುವಿನ ಅತಿಚಾರವಾದಾಗ ಸ್ವಲ್ಪ ಮಟ್ಟಿಗೆ ಗುರುವಿನ ಚೇತರಿಕೆ ಆಗ್ಬೋದು ಹೊರತು ನಿಮಗೆ ಹೆಚ್ಚಿನ ಏನು ಪ್ರತಿಫಲಗಳು ಮಧ್ಯಭಾಗದಿಂದ ಅಂದರೆ ಜೂನ್ನಿಂದ ಸಿಗುವಂಥ ಸಾಧ್ಯತೆ ಬಹಳ ಕಡಿಮೆ ಇರುತ್ತೆ.
ಹೀಗಾಗಿ ಎಲ್ಲ ವಿಚಾರದಲ್ಲೂ ನೀವು ಸ್ವಲ್ಪ ಈ ವರ್ಷದಲ್ಲಿ ಈ ಎಲ್ಲವನ್ನು ಬ್ಯಾಲೆನ್ಸ್ ಮಾಡ್ಕೊಳ್ಬೇಕು, ಸರಿ ತೂಗಿಸ್ಕೊಳ್ಬೇಕು. ಯಾವುದೇ ಥರದ ಅತಿರೇಕದ ವರ್ತನೆಗೆ ಹೋಗುವುದು ಒಳ್ಳೆಯದಲ್ಲ. ಆರೋಗ್ಯ, ಹಣಕಾಸು, ಬಾಂಧವ್ಯ, ಸಂಬಂಧ, ಮಾತು, ನಡವಳಿಕೆ ಎಲ್ಲದರಲ್ಲೂ ಒಂದು ತೂಕದ ವ್ಯವಸ್ಥೆಯನ್ನು ನೀವು ಖಂಡಿತ ಕಾಪಾಡ್ಕೋಬೇಕು. ಇವೆಲ್ಲವೂ ಸಾಮಾನ್ಯ ಫಲ ಒಂದು ಹೇಳಿದಾಗಿದೆ. ಇನ್ನು ಆಯಾ ತಿಂಗಳುಗಳಲ್ಲಿ ಈ ವರ್ಷದಲ್ಲಿ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಸಿಂಹರಾಶಿಗೆ ಆಯಾ ತಿಂಗಳುಗಳಲ್ಲಿ ಯಾವ ರೀತಿ ಫಲ ಇದೆ ಅಂತ ಗಮನಿಸೋಣ. ಮೊದಲು ಜನವರಿ ತಿಂಗಳು. ಜನವರಿನಲ್ಲಿ ಸ್ವಲ್ಪ ಮಟ್ಟಿಗೆ ಪರವಾಗಿಲ್ಲ. ಗುರು ಮತ್ತು ಬುಧರ ವಿಶೇಷವಾದ ಒಂದು ಅನುಗ್ರಹ ನಿಮಗೆ ಇರದೆ, ಚಂದ್ರ ಅನುಗ್ರಹ ಇರದೆ, ಮೂರು ಶುಭ ಗ್ರಹಗಳ ಆಶೀರ್ವಾದ ಇರುವ ಕಾರಣ ಹೆಚ್ಚಿನ ಏನು ತೊಂದರೆಗಳೇನಿರೋದಿಲ್ಲ. ಸಣ್ಣ ಪುಟ್ಟ ವ್ಯತ್ಯಾಸಗಳು ಬರ್ಬೋದು. ಮಾತಿನ ಚಕಮಕಿ, ಜಗಳಗಳು ಬರುವಂಥದ್ದು, ಸಹೋದರರಲ್ಲಿ ವಿರಸ ಬರುವಂಥದ್ದು, ಆಸ್ತಿ ವಿವಾದಗಳೆಲ್ಲ ಬರ್ಬೋದು ಜನವರಿಯಲ್ಲಿ. ಅಥವಾ ಹಿಂದೆ ಇದ್ದ ಕೌಟುಂಬಿಕ ಆಸ್ತಿ ವಿವಾದಗಳು ಈ ತಿಂಗಳಲ್ಲಿ ಸ್ವಲ್ಪ ಮಟ್ಟಿಗೆ ಹೆಚ್ಚಿನ ಜಗಳಗೆ, ವಾಗ್ವಾದಕ್ಕೆ, ಕಲಹಕ್ಕೆ ಕಾರಣ ಆಗ್ಬೋದು. ಅದರ ಹೊರತು ನಿಮ್ಮ ವ್ಯಾಪಾರ, ಉದ್ಯೋಗ ಅಥವಾ ಶಿಕ್ಷಣ ಪಡೆಯುವಂಥ ವಿದ್ಯಾರ್ಥಿಗಳಿಗೆ ಎಲ್ಲವೂ ನಾರ್ಮಲಾಗಿ ಚೆನ್ನಾಗಿ ನಡೀತಾ ಹೋಗುತ್ತೆ. ಇನ್ನು ಫೆಬ್ರವರಿ ತಿಂಗಳು ಪರವಾಗಿಲ್ಲ. ಫೆಬ್ರವರಿ ತಿಂಗಳಲ್ಲಿ ಹಾಗೆ ನಿಮಗೆ ಗುರುವಿನ ಆಶೀರ್ವಾದ, ಮಂಗಳನ ಆಶೀರ್ವಾದ ಎಲ್ಲ ಇದೆ. ಹಾಗಾಗಿ ಗುರು ಮತ್ತು ಮಂಗಳರ ಆಶೀರ್ವಾದ ಇರೋ ಕಾರಣ ನಿಮ್ಮ ವೃತ್ತಿ, ಉದ್ಯೋಗ, ಶಿಕ್ಷಣ ಎಲ್ಲ ನಾರ್ಮಲಾಗಿ ನಡೀತಾಗುತ್ತೆ. ವಿದ್ಯಾರ್ಥಿಗಳಿಗೆ ಹೆಚ್ಚಿನ ಪ್ರತಿಫಲ ಬರುತ್ತೆ. ಯಾರ್ಯಾರು ಸ್ಪೋರ್ಟ್ಸು, ಅಥ್ಲೆಟಿಕ್ಸು ಅಥವಾ ಇನ್ನಿತರ ಬೇರೆ ಬೇರೆ ರೀತಿಯ ಚಟುವಟಿಕೆಗಳು ಇರ್ತಾರೋ ಅಂಥ ಯುವಕರಿಗೆ ಪ್ರಶಸ್ತಿ, ಪುರಸ್ಕಾರ, ಬಹುಮಾನ ಬರ್ಬೋದು. ಕಾಂಪಿಟೇಟಿವ್ ಎಕ್ಸಾಮ್ ಎಲ್ಲ, ಸರ್ಕಾರದ ಎಕ್ಸಾಮ್ ಎಲ್ಲ ಬರೆದ್ರೆ ಅದರಲ್ಲಿ ಸ್ವಲ್ಪ ಸಕ್ಸಸ್ ರೇಟು ಈ ತಿಂಗಳಲ್ಲಿ ಇದೆ, ಫೆಬ್ರವರಿ ತಿಂಗಳಲ್ಲಿ ಇದೆ. ಭೂಮಿ, ಮನೆ, ಯಂತ್ರ, ವಾಹನ ಕೊಳ್ಳುವಂಥ ಯೋಗ ಕೆಲವರಿಗೆ ಒದಗಿ ಬರ್ಬೋದು. ಶುಭ ಕಾರ್ಯಗಳು ಸಹ ನಿಗದಿ ಆಗ್ಬೋದು. ಹಾಗಾಗಿ ಫೆಬ್ರವರಿ ತಿಂಗಳು ತಕ್ಕ ಮಟ್ಟಿಗೆ ಉತ್ತಮ ಪ್ರತಿಫಲ ಇದೆ. ಆದರೆ ಆರೋಗ್ಯ, ಬಾಂಧವ್ಯದ ಬಗ್ಗೆ ಸಹ ಎಚ್ಚರಿಕೆ ಫೆಬ್ರವರಿ ತಿಂಗಳು ಸಹ ಬೇಕಾಗುತ್ತೆ. ಮಾರ್ಚ್ ತಿಂಗಳ ವಿಚಾರ ಗಮನಿಸಿದಾಗ ಮಾರ್ಚಲ್ಲಿಯೂ ನಿಮಗೆ ಬುಧ, ಗುರು ಮತ್ತು ವಿಶೇಷವಾಗಿ ಶುಕ್ರನ ಅನುಗ್ರಹ ಇರುವ ಕಾರಣ ಮಧ್ಯೆ ಮಧ್ಯೆ ಚಂದ್ರನು ಸಹ ಪೂರಕವಾಗಿರುವ ಕಾರಣ ನಾಲ್ಕು ಶುಭ ಗ್ರಹಗಳ ರಕ್ಷಣೆ ಇದೆ. ಹಾಗಾಗಿ ಹೆಚ್ಚಿನ ಆತಂಕ, ಭಯಗಳೇನಿಲ್ಲ, ಎಲ್ಲವೂ ಸ್ಮೂತಾಗಿ ನಡೀತಾ ಹೋಗುತ್ತೆ. ಜೊತೆಗೆ ಮಾಡುವಂಥ ವೃತ್ತಿ, ವ್ಯಾಪಾರ, ಉದ್ಯೋಗದಲ್ಲಿ ಕೆಲವರಿಗೆ ಬಡ್ತಿ, ಪ್ರಮೋಷನ್, ಮುನ್ನಡೆ ಸಿಗ್ಬೋದು. ಕೆಲವರಿಗೆ ವೈವಾಹಿಕ ಸಂಬಂಧಗಳು ಈಗ ಫಿಕ್ಸ್ ಆಗುವಂಥದ್ದು. ಇನ್ನು ಕೆಲವೊಬ್ಬರಿಗೆ ಉದ್ಯೋಗದಲ್ಲಿ ಏನಾದರೂ ಬಡ್ತಿ, ಪ್ರಮೋಷನ್ ಸಿಗುವಂಥದ್ದು ಮುಂತಾದ ಅವಕಾಶಗಳು ಒದಗಿ ಬರಲಿವೆ. ವಿದ್ಯಾರ್ಥಿ, ಯುವಕರು, ಸಾಧಕರಿಗೆ ಅವರ ಒಂದು ಸಾಧನೆಗೆ ತಕ್ಕ ಉತ್ತಮವಾದ ಪ್ರತಿಫಲ ಸಿಗಲಿವೆ. ಪರೀಕ್ಷೆಗಳಲ್ಲಿ ಉತ್ತಮವಾದ ಯಶಸ್ಸು, ಅಂಕಗಳು ಸಹ ಬರ್ಬೋದಾಗಿದೆ ಮಾರ್ಚ್ ತಿಂಗಳಲ್ಲಿ. ಏಪ್ರಿಲ್ ತಿಂಗಳು ಸಹ ಅದೇ ರೀತಿ ನಿಮಗೆ ವಿಶೇಷವಾಗಿ ಅಲ್ಲಿ ಚತುರ್ಗ್ರಹಗಳ ಬೆಂಬಲ, ಗುರು, ಶುಕ್ರ, ಹಾಗೆ ನಿಮಗೆ ಬುಧನ ಅನುಗ್ರಹ ಇರುವಂಥದ್ದು, ಹಾಗೆಯೇ ಚಂದ್ರನು ಸಹ ನಿಮಗೆ ಮಧ್ಯೆ ಮಧ್ಯೆ ಉತ್ತಮವಾದ ಅವಕಾಶವನ್ನು ಕೊಡುವಂಥದ್ದು. ಇವೆಲ್ಲವೂ ನಿಮಗೆ ಉತ್ತಮವಾದ ಒಂದು ಆಯ್ಕೆಯಾಗಿದ್ದು ಹೆಚ್ಚಿನ ಒಂದು ಸಾಧನೆಗೆ ನಿಮಗೆ ಪ್ರತಿಫಲವನ್ನು ಕೊಡ್ತದೆ. ಹಣಕಾಸಿನ ಆರೋಗ್ಯ ಎಲ್ಲವೂ ಚೆನ್ನಾಗಿರುತ್ತೆ. ಆರೋಗ್ಯ ಉತ್ತಮ, ಮನಸ್ಥಿತಿ ಉತ್ತಮವಾಗಿರುವಂಥದ್ದು. ದೂರ ಪ್ರದೇಶಗಳಿಗೆ ಭೇಟಿ ಮಾಡುವಂಥದ್ದು, ಯಾತ್ರೆ, ಪ್ರವಾಸ ಹೋಗುವಂಥ ಅವಕಾಶ, ಶುಭ ಕಾರ್ಯಗಳು ನಿಗದಿ ಆಗ್ಬೋದು. ಮನೆ, ಭೂಮಿ ಕೊಳ್ಳುವಂಥ ವಿಚಾರಕ್ಕೆ ಮಾತುಕತೆಗಳಿಗೆ ಒಂದು ಮುನ್ನಡೆ ಸಿಗ್ಬೋದು. ಈ ರೀತಿ ಹಲವಾರು ಕೆಲಸಗಳಲ್ಲಿ ನಿಮಗೆ ಕ್ಷಿಪ್ರವಾದ ಪರಿಣಾಮ ನೀವು ಏಪ್ರಿಲ್ ತಿಂಗಳ ಸಹ ನಿರೀಕ್ಷೆ ಮಾಡ್ಬೋದು. ಮೇ ತಿಂಗಳಲ್ಲಿ ನಿಮಗೆ ಗುರು, ಅಲ್ಲಿ ರವಿ, ಬುಧರ ಒಂದು ಬುಧಾದಿತ್ಯ ಯೋಗ ನಿರ್ಮಾಣ ಆಗುತ್ತೆ. ರಾಜಯೋಗ ಸಹ ಬರುವಂಥದ್ದಿರುತ್ತೆ. ಹಾಗಾಗಿ ಏಪ್ರಿಲ್ ತಿಂಗಳ ಸಹ ನೀವು ವಿಶೇಷವಾದ ಶುಭ ಫಲವನ್ನು ನಿರೀಕ್ಷೆ ಮಾಡ್ಬೋದು. ಮೇ ತಿಂಗಳಲ್ಲಿ ಸಹ ನೀವು ಶುಭ ಫಲವನ್ನು ನಿರೀಕ್ಷೆ ಮಾಡ್ಬೋದಾಗಿದೆ. ಏಪ್ರಿಲ್ ಮೇವರೆಗೂ ನಿಮಗೆ ಅತ್ಯಂತ ಶುಭಕರವಾದ ವಾತಾವರಣ ಇರುತ್ತೆ. ಹಾಗಾಗಿ ವಿಶೇಷವಾಗಿ ಮಾರ್ಚ್, ಏಪ್ರಿಲ್, ಮೇ ತಿಂಗಳಲ್ಲಿ ಅತ್ಯಧಿಕವಾದ ಶುಭಫಲವನ್ನು ಪಡೆಯುವಂಥ ಒಂದು ಅವಕಾಶ ಇರುತ್ತೆ. ಆ ಬಳಿಕ ನಿಮಗೆ ಆರು ತಿಂಗಳುಗಳ ಕಾಲ ಅಂಥ ಅವಕಾಶ ತಪ್ಪಿ ಹೋಗುತ್ತೆ. ಹಾಗಾಗಿ ಇದನ್ನು ನೀವು ಚೆನ್ನಾಗಿ ಗಮನದಲ್ಲಿಟ್ಟುಕೊಂಡು ಆ ಏಪ್ರಿಲ್, ಮೇ, ಜೂನಲ್ಲಿ ಮೇವರೆಗೂ ನೀವು ಅನೇಕವಾದ ನಿಮ್ಮ ಯಾವುದೋ ಯೋಜನೆಗಳಿದ್ದರೆ, ಪ್ರಮುಖವಾದ ಕೆಲಸ ಕಾರ್ಯಗಳಿದ್ದರೆ, ಏನಾದ್ರು ಶುಭ ಕಾರ್ಯಗಳ ಒಂದು ಸಿದ್ಧತೆ ಇದ್ದರೆ ಅವನ್ನೆಲ್ಲ ನೀವು ಮೇ ತಿಂಗಳ ಅಂತ್ಯದೊಳಗೆ ಮುಗಿಸ್ಕೊಂಡು ಒಳ್ಳೆಯದು. ಆ ಬಳಿಕ ನಿಮ್ಮ ಎಲ್ಲ ಕೆಲಸ ಕಾರ್ಯಗಳು ವಿಘ್ನ ಅಡೆತಡೆಗಳು ಬರುವಂಥ ಸಾಧ್ಯತೆ ಇರುತ್ತೆ. ಇನ್ನು ಜೂನ್ ತಿಂಗಳಿಗೆ ಬಂದಂತೆ ಆಗಲೇ ಹೇಳಿದರೆ ನಿಮಗೆ ಜೂನಿಂದ ಅಲ್ಲಿ ಗುರುಬಲ ಇಲ್ಲದಾಗತ್ತೆ. ಇಷ್ಟು ದಿನ ಇದ್ದಂತಹ ಗುರುಬಲದ ಒಂದು ಆಶ್ರಯ ನಿಮಗೆ ಈಗ ವಿರುದ್ಧವಾಗಿ ಪರಿಣಾಮ ಮಾಡ್ಬೋದು. ಹಾಗಾಗಿ ಜೂನ್ ತಿಂಗಳಲ್ಲಿ ಸ್ವಲ್ಪ ಮೈಯೆಲ್ಲ ಕಣ್ಣಾಗಿರಬೇಕು. ವಿಶೇಷವಾಗಿ ಆರೋಗ್ಯದ ಮೇಲೆ, ಹಣಕಾಸಿನ ಮೇಲೆ, ಬಾಂಧವ್ಯದ ಮೇಲೆ ಎಚ್ಚರಿಕೆ ಹೆಜ್ಜೆಬೇಕು. ಜೊತೆಗೆ ಸೋದರ ವರ್ಗದಲ್ಲಿ ಕಲಹ ಆಗುವಂಥದ್ದು, ಹೊಟ್ಟೆ ನೋವು, ಅಜೀರ್ಣ ಮುಂತಾದ ಜೀರ್ಣ ಸಮಸ್ಯೆಗಳು ಬರುವಂಥದ್ದು, ಇನ್ನು ಕೆಲವರಿಗೆ ತಲೆನೋವು, ಅಲರ್ಜಿ ಅಂತಹ ಸಮಸ್ಯೆಗಳು ತಲೆದೋರ್ಬೋದು. ಹಾಗಾಗಿ ಈ ಕಾಲದಲ್ಲಿ ಆರೋಗ್ಯದ ವಿಚಾರ, ಮಾತು ನಡವಳಿಕೆ ವಿಚಾರ, ಹಣಕಾಸಿನ ವಿಚಾರ ತುಂಬ ಮೈಯೆಲ್ಲ ಕಣ್ಣಾಗಿರಬೇಕು ಜೂನ್ ತಿಂಗಳಲ್ಲಿ. ಜುಲೈನಲ್ಲೂ ಅದೇ ರೀತಿ ಮುಂದುವರೆಯುತ್ತೆ. ಅಲ್ಲಿ ಕೇವಲ ಬುಧ, ಶುಕ್ರ ಮತ್ತು ಚಂದ್ರರ ಒಂದು ವ್ಯವಸ್ಥೆ ಹೊರತುಪಡಿಸಿ ಇದರೆಲ್ಲ ಆರು ಗ್ರಹಗಳು ನಿಮಗೆ ವಿರುದ್ಧವಾಗಿರುವಂಥ ಪರಿಣಾಮವನ್ನು ಕೊಡ್ತಾ ಇರ್ತವೆ. ಹಾಗಾಗಿ ಅನೇಕ ರೀತಿಯ ಶತ್ರು ಪೀಡೆ, ಗುಪ್ತ ಶತ್ರುಗಳ ಕಾಟ, ಹಿತಶತ್ರುಗಳ ಕಾಟ ಅಥವಾ ಮಿತ್ರರೇ ನಿಮಗೆ ಶತ್ರುಗಳಾಗಿ ಪರಿವರ್ತನೆ ಆಗುವಂಥದ್ದು, ನಿಮ್ಮಲ್ಲಿ ಚೆನ್ನಾಗಿ ಬಾಂಧವ್ಯ ಇಟ್ಟುಕೊಂಡಂಥ ವ್ಯಕ್ತಿಗಳು ನಿಮಗೆ ವಿರುದ್ಧವಾಗಿ ಸಂಚು ಮಾಡುವಂಥದ್ದು, ಅಥವಾ ನೀವು ಯಾರನ್ನು ನಂಬಿಕೊಂಡು ನೀವು ಹಣವನ್ನು ಹೂಡಿಕೆ ಮಾಡಿದರೆ ಅವರಿಂದ ನಿಮಗೆ ನಷ್ಟ ಆಗುವಂಥದ್ದು, ಉದ್ಯೋಗದಲ್ಲಿ ಸಹ ಹಿನ್ನಡೆ, ಮೇಲಧಿಕಾರಿಗಳ ಜೊತೆಗೆ ಕಿರುಕುಳ, ಇವೆಲ್ಲವೂ ತೊಂದರೆ ನಿಮಗೆ ಅನುಭವಿಸುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಎಲ್ಲ ವಿಚಾರ ಸ್ವಲ್ಪ ತಾಳ್ಮೆಯಿಂದ ನೀವು ಗಮನಿಸಬೇಕಾಗುತ್ತೆ ಜೂನ್ ತಿಂಗಳಲ್ಲಿ. ಜುಲೈನಲ್ಲಿ ನಿಮಗೆ ಶುಕ್ರ ಮತ್ತು ಮಂಗಳರ ಒಂದು ಆಶೀರ್ವಾದ ಹೊರತು ಇತರ ಗ್ರಹಗಳ ವೈರುಧ್ಯ ಜುಲೈನಲ್ಲಿ ಸಹ ಎದುರಿಸಬೇಕಾಗತ್ತೆ. ಅಲ್ಲಿ ಜುಲೈ ಆಗಸ್ಟಲ್ಲಿ ಸಹ ನಿಮಗೆ ಇಂತಹ ಒಂದು ಪರಿಸ್ಥಿತಿ ಬರುವಂಥದ್ದು, ಶತ್ರು ಪೀಡೆ, ಗುಪ್ತ ಶತ್ರುಗಳ ಕಾಟ, ಹಿತಶತ್ರುಗಳ ಕಾಟ ಬರುವಂಥದ್ದು, ಜೊತೆಗೆ ಹಣಕಾಸಿಗೆ ಸಂಬಂಧಪಟ್ಟ ಏನೋ ವಾದ ವಿವಾದಗಳು ಇರುವಂಥದ್ದೆಲ್ಲ ಸಾಧ್ಯತೆ ಇರುತ್ತೆ. ಇನ್ನು ಆಗಸ್ಟ್ ತಿಂಗಳಲ್ಲಿ ಮಂಗಳನು ಸ್ವಲ್ಪ ಮಟ್ಟಿಗೆ ನಿಮಗೆ ಪೂರಕವಾಗಿ ಬಂದಾಗ ಅಲ್ಲಿ ಭೂಮಿ ಅಥವಾ ಮನೆಗೆ ರಿಯಲ್ ಎಸ್ಟೇಟ್ಗೆ ಸಂಬಂಧದ ಕೆಲಸ ಕಾರ್ಯಗಳಲ್ಲಿ ಸ್ವಲ್ಪ ಮಟ್ಟಿಗೆ ಲಾಭ ಬರ್ಬೋದು. ಅಥವಾ brokerage, real estate commission agent ಮಾಡೋರಿಗೆ ಆ ಆಗಸ್ಟ್ ತಿಂಗಳಲ್ಲಿ ಯಾವುದೇ ಒಂದು ವ್ಯವಹಾರಗಳು ಕುದುರಿ ಸ್ವಲ್ಪ ಮಟ್ಟಿಗೆ ಹಣ ಚೇತರಿಕೆ ಆಗುವಂಥದ್ದಿರುತ್ತೆ. ಅದೇ ರೀತಿ ಯಾರು ಸರ್ಕಾರಿ ಉದ್ಯೋಗದಲ್ಲಿ, ಸರ್ಕಾರ ಹುದ್ದೆಯಲ್ಲಿ ಇರೋರಿಗೆ ಸಹ ಹಾಗೆ ಆಗಸ್ಟ್ ತಿಂಗಳಲ್ಲಿ ಏನೋ ಒಂದು ಅವರಿಗೆ ಇನ್ಸೆಂಟಿವ್ ಅಥವಾ ಅವರ ಅಪೇಕ್ಷೆ ಪಟ್ಟಂಥ ಟ್ರಾನ್ಸ್ಫರು ಇವೆಲ್ಲ ನಿಮಗೆ ವರ್ಕೌಟ್ ಆಗ್ಬೋದು ಆಗಸ್ಟ್ ತಿಂಗಳಲ್ಲಿ. ಇನ್ನು ಸೆಪ್ಟೆಂಬರ್ ತಿಂಗಳು ಬಂದಾಗ ಅಲ್ಲಿ ಸ್ವಲ್ಪ ಮಟ್ಟಿಗೆ ಚೇತರಿಕೆ ಇದೆ. ಬುಧಾನುಗ್ರಹ ಇರುವಂಥದ್ದು, ಶುಕ್ರಾನುಗ್ರಹ ಇರುವಂಥದ್ದು, ಅದೇ ರೀತಿ ಮಂಗಳನ ಸಹ ನಿಮಗೆ ಪೂರಕವಾಗಿದ್ದು ಚಂದ್ರ ಅನುಗ್ರಹ ಇರುವಂಥ ನಾಲ್ಕು ಗ್ರಹಗಳ ಬೆಂಬಲ ಸ್ವಲ್ಪ ಸೆಪ್ಟೆಂಬರ್ನಲ್ಲಿ ನಿಮಗೆ ಚೇತರಿಕೆ ಅನುಭವ ಕೊಡ್ಬೋದು. ಹಣಕಾಸು, ಆರೋಗ್ಯ, ಮನಸ್ಥಿತಿ ಎಲ್ಲ ಸ್ವಲ್ಪ ಮಟ್ಟಿಗೆ ಸುಧಾರಣೆ ಇರುತ್ತೆ. ಅಂದುಕೊಂಡಂಥ ಕೆಲಸ ಕಾರ್ಯಗಳು ಕ್ಷಿಪ್ರವಾಗಿ ಆಗ್ಬೋದು. ಬಂಧು ಮಿತ್ರರ ಸಹಕಾರ ಸಿಗುವಂಥದ್ದು. ಜೊತೆಗೆ ದೀರ್ಘಕಾಲದ ಪೆಂಡಿಂಗ್ ಇದ್ದ ಯಾವುದೇ ಒಂದು ಪ್ರಮುಖವಾದ ಯೋಜನೆಗಳು ಅದು ಕೈಗೂಡಿ ಅದರಿಂದ ನಿಮಗೆ ಖುಷಿಯಾಗುವಂಥ ಘಟನೆ ಇವೆಲ್ಲವೂ ಸೆಪ್ಟೆಂಬರ್ನಲ್ಲಿ ಜರಗ್ಬೋದು. ಅಕ್ಟೋಬರ್ ನಿಮಗೆ ಅಷ್ಟೇನು ಉತ್ತಮವಾಗಿಲ್ಲ. ಅಲ್ಲಿ ಯಾವುದೇ ಗ್ರಹಗಳ ಬೆಂಬಲ ನಿಮಗೆ ಇರೋದಿಲ್ಲ. ಶುಕ್ರ ಚಂದ್ರರನ್ನು ಹೊರತುಪಡಿಸಿದರೆ ಏಳು ಗ್ರಹಗಳ ವೈರುಧ್ಯ ನಿಮಗೆ ಇರುತ್ತೆ.
ಅಲ್ಲಿ ನೀವು ಏನು ಮಾಡಿದರೂ ಅಲ್ಲಿ ಉಲ್ಟಾ ಹೊಡೆಯುವಂಥದ್ದು, ಮಿತ್ರರು ಶತ್ರುಗಳಾಗುವಂಥದ್ದು, ನಿಮ್ಮ ಸಂಬಂಧಿಗಳೇ ನಿಮ್ಮನ್ನು ದೂರುವಂಥದ್ದು, ಹಿಂದೆ ನಿಮ್ಮಿಂದ ಪ್ರಯೋಜನ ಪಡೆದರೆ ನಿಮಗೆ ಏನಾದರೂ ವಿರುದ್ಧ ಸಂಚನ್ನು ಮಾಡುವಂಥದ್ದು, ಆರೋಗ್ಯ ಸಹ ಏರುಪೇರು ಬರ್ಬೋದು, ಹಣಕಾಸು ಖರ್ಚುಗಳು ಬರ್ಬೋದು, ಅದೇ ರೀತಿ ಅನಿರೀಕ್ಷಿತವಾದ ಖರ್ಚುಗಳು ನಿಮಗೂ ಬರ್ಬೋದು, ಅಥವಾ ನಿಮ್ಮ ಮನೆ ಮಂದಿಗೆ ಸಂಬಂಧಪಟ್ಟ ಅಂದರೆ ಮನೆ ಯಾವ ವ್ಯಕ್ತಿಗೆ ಸಿಂಹರಾಶಿ ಇರುತ್ತೋ ಅವನ ಮಕ್ಕಳಿಗೆ ಅಥವಾ ಪತ್ನಿಗೋ ಅಥವಾ ಅವನ ಒಂದು ಅವಲಂಬಿತ ತಂದೆ ತಾಯಿ ಅವರಿಗೆ ಸಹ ಹಾಗೆ ಆರೋಗ್ಯದಲ್ಲಿ ಏರುಪೇರು ಬರುವಂಥದ್ದು, ಆಸ್ಪತ್ರೆಗಳ ಖರ್ಚು ಬರುವಂಥದ್ದು, ನಾನಾ ರೀತಿಯ ಸಂಕಷ್ಟ, ನಿಮ್ಮ ಮೇಲೆ ಕೇಸು ಆಪಾದನೆಗಳು ಬರುವಂಥದ್ದು, ಈ ರೀತಿ ಎಲ್ಲ ದಿಕ್ಕಿನಿಂದಲೂ ಏಕಕಾಲದಲ್ಲಿ ನಿಮಗೆ ಅನೇಕ ರೀತಿಯ ಸಂಕಷ್ಟಗಳ ಸರಮಾಲೆ ಈ ಅಕ್ಟೋಬರ್ನಲ್ಲಿ ಬರ್ಬೋದಾಗಿದೆ. ಎಲ್ಲ ವೈರುಧ್ಯಗಳನ್ನು ಎದುರಿಸಬೇಕಾಗತ್ತೆ. ನವಂಬರ್ ತಿಂಗಳಲ್ಲಿ ಅಕ್ಟೋಬರ್ ತಿಂಗಳ ಫಲಿತಾಂಶ ಸಹ ನವಂಬರ್ನಲ್ಲಿ ಸಹ ಮುಂದುವರಿಯುತ್ತೆ. ಅಲ್ಲಿ ಶುಕ್ರ ಚಂದ್ರನ ಬಿಟ್ಟರೆ ನಿಮಗೆ ಇತರ ಏಳು ಗ್ರಹಗಳ ವೈರುಧ್ಯ ಎದುರಿಸುವಂತಹ ಸ್ಥಿತಿ ನಿರ್ಮಾಣ ಆಗುತ್ತೆ. ಹಾಗಾಗಿ ಅಲ್ಲಿ ಹಣದ ಒಂದು ಕೊರತೆ ಎದುರಾಗ್ಬೋದು, ಸಾಲ ಮಾಡುವಂಥ ಪ್ರಮೇಯ ಅಥವಾ ಸಾಲಕ್ಕೂ ಹಣ ಹುಟ್ಟದೇ ಇರುವಂಥ ಸಮ ಪ್ರಮೇಯಗಳು ಎದುರಾಗುವಂಥದ್ದು, ಜೀವನದಲ್ಲಿ ನಾನಾ ರೀತಿಯ ಪರೀಕ್ಷೆಗಳು, ಮನಸ್ಸಿಗೆ ಒತ್ತಡ, ಚಿಂತೆ ಹೆಚ್ಚಳ, ಮನೆಯಲ್ಲೂ ಸಹ ಕಲಹ, ಪ್ರತಿ ಜಾಗದಲ್ಲೂ ಸಹ ನಿಮ್ಮ ವಿರುದ್ಧ ಮೇಲಾಧಿಕಾರಿಗಳ ಜೊತೆ ಕಲಹ ಇದೆ, ಕಲಹ, ವಾಗ್ವಾದ, ನಾನಾ ರೀತಿಯ ವಿವಾದಗಳಿಗೆ ನೀವು ಸುಳಿಯಲ್ಲಿ ಸಿಲುಕಿಕೊಳ್ಳುತ್ತೀರ. ಯಾವುದೇ ಪ್ರಯತ್ನದಲ್ಲಿ ಸಫಲತೆ ಬರುವುದಿಲ್ಲ, ಎಲ್ಲ ಕೆಲಸ ಕಾರ್ಯಗಳು ನಿಧಾನ ಆಗುವಂಥದ್ದು. ಹಾಗಾಗಿ ಅಲ್ಲಿ ಶನಿ ರಾಹು ಕೇತುಗಳ ವೈರುಧ್ಯದ ಜೊತೆಗೆ ನೀವು ಗುರುವಿನ ವೈರುಧ್ಯ ಸಹ ನಿಮ್ಮ ಮೇಲೆ ಇರುವ ಕಾರಣ ಅನೇಕ ರೀತಿಯ ಅಡ್ಡ ಪರಿಣಾಮಗಳು ಬರ್ಬೋದಾಗಿದೆ ನವಂಬರ್ನಲ್ಲಿ. ಇನ್ನು ಡಿಸೆಂಬರ್ನಲ್ಲಿ ಗಮನಿಸಿದರೆ ಸ್ವಲ್ಪ ಮಟ್ಟಿಗೆ ಚೇತರಿಕೆ ಬರ್ಬೋದು. ಡಿಸೆಂಬರ್ನಲ್ಲಿ ಬುಧಾನುಗ್ರಹ, ಚಂದ್ರಾನುಗ್ರಹಗಳು ಸ್ವಲ್ಪ ಮಟ್ಟಿಗೆ ಚೇತರಿಕೆ ಕೊಡ್ತವೆ. ಜೊತೆಗೆ ಒಂದು ರಾಹುವಿನ ಪರಿವರ್ತನೆ ಅಲ್ಲಿ ಆಗುವಂಥದ್ದಿರುತ್ತೆ ಐದನೇ ತಾರೀಕು ಡಿಸೆಂಬರಲ್ಲಿ. ಆ ಡಿಸೆಂಬರ್ ಐದರ ಬಳಿಕ ಸ್ವಲ್ಪ ಮಟ್ಟಿಗೆ ರಾಹು ನಿಮಗೆ ಶಮನ ಆಗ್ತಾನೆ, ಅವನು ಸ್ವಲ್ಪ ನಿಮಗೆ ವರ ಕೊಡುವಂಥ ಸ್ಥಿತಿಗೆ ತಲುಪ್ತಾನೆ. ಹಾಗಾಗಿ ಅಲ್ಲಿ ಡಿಸೆಂಬರ್ನಲ್ಲಿ ಕೆಲವೊಂದು ಆಕಸ್ಮಿಕ ಘಟನೆಗಳಾಗಿ ನಿಮಗೆ ಅದರಿಂದ ಲಾಭ ಆಗ್ಬೋದು, ಆಕಸ್ಮಿಕ ಧನ ಲಾಭ ಆಗ್ಬೋದು, ಅಥವಾ ಹಿಂದೆ ನಿಮಗೆ ಅದು ಕೈ ಬಿಟ್ಟಂಥ ಅವಕಾಶಗಳು ತಾನಾಗಿಯೇ ಮತ್ತೆ ಮರಳಿ ಸಿಗ್ಬೋದು. ಜೊತೆಗೆ ಯಾವುದೇ ರೀತಿಯ ಕಳೆದು ಹೋದಂಥ ವಸ್ತುಗಳಾಗಲಿ ಹಣ ಆಗಲಿ ನಿಮಗೆ ಮರಳಿ ನಿಮಗೆ ಬರುವಂಥದ್ದು, ಅಥವಾ ಯಾವುದೇ ನೀವು ಕೊಟ್ಟಂಥ ಸಾಲ ನಿಮಗೆ ಮರಳಿ ಬರುವಂಥದ್ದು. ಈ ರೀತಿ ಕೆಲವೊಂದು ಮಿಸ್ ಆಗಿದ್ದ ಅವಕಾಶಗಳು ಡಿಸೆಂಬರ್ನಲ್ಲಿ ಮತ್ತೆ ನಿಮಗೆ ಸಿಗುವಂಥದ್ದೆಲ್ಲ ಇರುತ್ತೆ. ಹಣಕಾಸು, ವ್ಯಾಪಾರ, ಉದ್ಯಮ ಎಲ್ಲ ಸ್ವಲ್ಪ ಚೇತರಿಕೆ ಆಗುತ್ತೆ. ಆದರೆ ಆರೋಗ್ಯ ಮತ್ತು ವೈಯಕ್ತಿಕ ಜೀವನದಲ್ಲಿ ಡಿಸೆಂಬರ್ನಲ್ಲಿ ಸಹ ಎಚ್ಚರಿಕೆ ಹೆಜ್ಜೆ ಬೇಕಾಗತ್ತೆ. ಇವೆಲ್ಲವೂ ಜನವರಿಯಿಂದ ಡಿಸೆಂಬರ್ವರೆಗೆ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಸಿಂಹರಾಶಿಗೆ ಯಾವ ರೀತಿಯೆಲ್ಲ ಪರಿಣಾಮಗಳು ಆಗ್ಬೋದು ಅನ್ನೋದರ ಸಂಕ್ಷಿಪ್ತವಾದ ಮುನ್ನೋಟವನ್ನು ವಿವರಣೆ ಮಾಡಿದ್ದೇನೆ. ಇನ್ನು ಸಿಂಹರಾಶಿಯವರಿಗೆ ಮೊದಲೇ ಹೇಳಿದಂತೆ ಆರಂಭದಲ್ಲಿ ಸ್ವಲ್ಪ ಉತ್ತಮ ಫಲ ಇದ್ದರೂ ಮಧ್ಯಭಾಗದ ಬಳಿಕ ಖಂಡಿತ ನೀವು ಮೈಯೆಲ್ಲ ಕಣ್ಣಾಗಿರಬೇಕು. ನೀವು ವಿಶೇಷವಾಗಿ ಈ ದೇವತಾ ಪ್ರಾರ್ಥನೆ, ನವಗ್ರಹಗಳ ಸ್ತೋತ್ರ, ನವಗ್ರಹಗಳ ಪೀಡಾ ಪರಿಹಾರ ಸ್ತೋತ್ರ ಇವನ್ನು ಪಠನೆ ಮಾಡಿ ಶಿವ ಅಥವಾ ಈಶ್ವರನ ಭಕ್ತಿ ಮಾಡುವಂಥದ್ದು, ಹನುಮಾನ್ ಅಥವಾ ಆಂಜನೇಯನ ಭಕ್ತಿ ಮಾಡುವಂಥದ್ದು, ಗಣೇಶ ಅಥವಾ ಗಣಪತಿಯ ಭಕ್ತಿ, ಸುಬ್ರಹ್ಮಣ್ಯ ಸ್ವಾಮಿ ಅಥವಾ ಸ್ಕಂದನ ಭಕ್ತಿ ಮಾಡುವಂಥದ್ದು, ನರಸಿಂಹ ಸ್ವಾಮಿ, ಮುನೇಶ್ವರ ಅಥವಾ ವೀರಭದ್ರೇಶ್ವರ, ಕಾಲಭೈರವೇಶ್ವರ ಮುಂತಾದ ಶಕ್ತಿಗಳನ್ನು ನೀವು ಅನುಷ್ಠಾನ ಮಾಡುವಂಥದ್ದು. ಯಾಕಂದರೆ ರಾಹು ಕೇತು ಎರಡೂ ವಿರುದ್ಧವಾಗಿದ್ದಾಗ ನಿಮಗೆ ನರಸಿಂಹ, ವೀರಭದ್ರೇಶ್ವರ, ಮುನೇಶ್ವರ, ಕಾಲಭೈರವೇಶ್ವರ ಇವರು ಸ್ವಲ್ಪ ನಿಮ್ಮ ಅನುಗ್ರಹವನ್ನು ಕೊಡುವಂಥ ಶಕ್ತಿಗಳಾಗಿದ್ದಾರೆ. ಅಂಥ ಕ್ಷೇತ್ರಗಳ ಸಂದರ್ಶನ, ಗುರುಪೀಠ, ದತ್ತಾತ್ರೇಯರ ಭಕ್ತಿ ಮಾಡೋದು, ಇವೆಲ್ಲವನ್ನು ನೀವು ಯಾವುದೇ ರೀತಿಯ ಭಕ್ತಿ ಮಾರ್ಗ, ಧರ್ಮ ಮಾರ್ಗ, ದಾನ ಮಾರ್ಗ ಮಾಡಬೇಕು. ಮತ್ತು ಯಾವಾಗ ಗುರುಬಲ ನಿಮಗೆ ಇಲ್ಲದಾಗುತ್ತೋ ಅಲ್ವೇ ಸ್ವಲ್ಪ ಹೆಚ್ಚಿನ ಮಟ್ಟಿನ ನೀವು ಭಕ್ತಿ ಮಾರ್ಗ, ಧರ್ಮ ದಾನಗಳನ್ನು ಖಂಡಿತ ಮಾಡಲೇಬೇಕು. ನೀವು ಯಾವ ರೀತಿ ಬಣ್ಣಗಳನ್ನು ಬಳಸ್ಬೋದು ಅಂದರೆ ಈ ವರ್ಷದಲ್ಲಿ ನೀವು ಈ ಮೂರು ಸಂಖ್ಯೆ ಮೂರು ಅಥವಾ ಯೆಲ್ಲೋ ಬಣ್ಣ ಗುರುಗೆ ಸಂಕೇತವಾಗಿರುತ್ತೆ. ಅದನ್ನು ಮೇ ತಿಂಗಳವರೆಗೆ ಬಳಸ್ಬೋದು. ಯೆಲ್ಲೋ ಅಥವಾ ಹಳದಿ ಬಣ್ಣ ಸಂಖ್ಯೆ ಮೂರನ್ನು ಮೇ ತಿಂಗಳವರೆಗೆ ಅಷ್ಟೇ ಬಳಸ್ಕೊಳ್ಳುವಂಥದ್ದು. ಅದೇ ರೀತಿ ಗ್ರೀನ್ ಅಥವಾ ಹಸಿರು ಬಣ್ಣ ಬುಧನ ಸಂಕೇತ, ನಿಮ್ಮ ರಾಶಿಗೆ ಮೈತ್ರಿ ಇರುವಂಥ ಬುಧನಾಗಿರುವ ಕಾರಣ ಗ್ರೀನ್ ಅಥವಾ ಹಸಿರು ಬಣ್ಣ ಸಂಖ್ಯೆ ಇದನ್ನು ವರ್ಷ ಪೂರ್ತಿ ಬಳಸ್ಬೋದು. ಇನ್ನು ನಿಮ್ಮ ರಾಶಿಯಾಧಿಪತಿ ಸೂರ್ಯನೇ ಆಗಿದ್ದಾನೆ. ಹಾಗಾಗಿ ಸೂರ್ಯನಿಗೆ ಸಂಬಂಧಿತವಾದ ಸಂಖ್ಯೆ ಒಂದು, ನಂಬರ್ ಒನ್ ಹಾಗೂ ಆರೆಂಜ್ ಕಲರ್ನ ಆಗಾಗ ಬಳಸ್ಬೋದಾಗಿದೆ. ಇವೆಲ್ಲವನ್ನು ಗಮನದಲ್ಲಿಟ್ಟುಕೊಂಡು ಸಿಂಹರಾಶಿಯವರು ಈ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಸ್ವಲ್ಪ ಎಚ್ಚರಿಕೆ ಹೆಜ್ಜೆಯನ್ನು ಗಮನಿಸಿಕೊಳ್ಳಿ. ಧರ್ಮ ಮಾರ್ಗ, ಭಕ್ತಿ ಮಾರ್ಗ, ದಾನ ಮಾರ್ಗ ಅಥವಾ ಈ ದೇವಾಲಯಗಳ ಸಂದರ್ಶನ ಮಾರ್ಗದಿಂದ ನಿಮ್ಮ ಇರತಕ್ಕಂಥ ಗ್ರಹದ ಒಂದು ವೈಪರೀತ್ಯವನ್ನು ಕಳೆದುಕೊಳ್ಳಿ. ಗುರುಬಲ ಇರುವಂಥ ಮೇ ತಿಂಗಳ ಅವಕಾಶವನ್ನು ಸದುಪಯೋಗ ಮಾಡಿಕೊಳ್ಳಿ. ಎಲ್ಲ ಸಿಂಹರಾಶಿಯವರಿಗೆ ಈ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಆಯುರಾರೋಗ್ಯ ಶಕ್ತಿ ಜಯಲಾಭಗಳ ಇಷ್ಟಾರ್ಥಗಳು ಸಿದ್ಧಿಯಾಗಲಿ. ವಾಹಿನ ನಿರಂತರ ಪ್ರೋತ್ಸಾಹಿಸಿಗೆ ಮತ್ತೊಮ್ಮೆ ಧನ್ಯವಾದಗಳು. ನಿಮ್ಮ ಪ್ರೋತ್ಸಾಹ ಮುಂದಿನ ಸಿಗ್ತಾ ಇರಲಿ. ಸಬ್ಸ್ಕ್ರೈಬ್ ಮಾಡಿದ್ರು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಸರ್ವೇಶಾನಾಂ ಸನ್ಮಂಗಲಾನಿ ಭವಂತು.